ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬನ್ನು ನಾನು ರವಾನಿಸಿದ್ದೇನೆ ನೋಡಿರಿ. ಗೊತ್ತಲ್ಲ, ಈ ಕಬ್ಬ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ನೋಡಿರಿ. ಇದನ್ನು ರವದಿ ಸುಲಿಸೇನು. ರವದಿ ಸುಲಿಸೋದ್ರಿಂದನ ಇದು ಏನು ಬೆನಿಫಿಟ್ ಆಗೈತೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಇವತ್ತಿನ ದಿವಸ ಇದ್ರ ಬಗ್ಗೆ ಮಾಹಿತಿ ಹೇಳ್ತೇನೆ ನೋಡಿರಿ. ನಾನು ಒಂದಷ್ಟು ಹೊಲ S N K ಕಬ್ಬನ್ನು ಹಾಕಿದೆನಲ್ಲ, ಅದ್ರಾಗ ಒಂದಷ್ಟು ಹೊಲ ನಾನು ರವದಿ ಸುಲಿಸಿಲ್ಲ. ನಾ ಇದನ್ನು ಒಂದಷ್ಟು ಹೊಲ ನಾನು ರವದಿ ಸುಲಿಸೇನು. ರವದಿ ಸುಲಿಸಿದ್ದಕ್ಕೆ ಮತ್ತು ರವದಿ ಸು ಸುಲಿಸ್ಲಿದ್ದಕ್ಕೆ ಏನು ಫರ್ಕ್ ಅದ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ನಾನು ಈ ವಿಷಯವನ್ನು ಹೇಳ್ತಾನಂತ. ಬರೀ ಈಗ ಕಬ್ಬ ನೋಡೋಣ. ಮೊದಲನೇದಾಗಿ ನನ್ನ ರೈತ ಮಿತ್ರರಿಗೆ ನಾ ಏನು ಹೇಳ್ತಂತಂದ್ರೆ, ಈಗ ನಾವು ಕಬ್ಬಿನ ರವದಿ ಸುಲಿಸೋದ್ರಿಂದನ ಏನು ಲಾಭ ಆಕ್ಕಪ್ಪ ಅಂತಂತಂದ್ರೆ, ಮೊದಲನೇದಾಗಿ ನಾ ಹೇಳ್ಬೇಕಂತಂದ್ರೆ, ಈಗ ನಮ್ಮ ಕಬ್ಬಿನ ಗಡ್ಡೆ ಒಳಗೆ ಎಷ್ಟು ಮರಿ ಹೊಡಿತೈತಲ್ಲ ಅಷ್ಟೆಲ್ಲ ಕಬ್ಬ ಆಕ್ಕಾವಂತ ಹೇಳ್ಕ್ಯಾರ. ನಾವು ಈ ತದ್ರೂಪ ಈ ಕಬ್ಬು ನೋಡ್ಕೊಡ್ದನ ನಾನು ನನ್ನ ರೈತ ಮಿತ್ರರಿಗೆ ಹೇಳ್ತೇನೆ ನೋಡಿರಿ. ಇದು ಒಂದು ಗಡ್ಡೆ ಒಳಗೆ ಎಷ್ಟು ಮರಿ ಹೊಡತಲ್ಲ, ಮರಿ ಹೊಡೆದಷ್ಟೆಲ್ಲನೂ ಇದೆಲ್ಲ ಕಬ್ಬಾಗೈತಿ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂತಂದ್ರೆ, ಇದೇನು ನಾವು ರವದಿ ಬೆಳ್ದವಲ್ಲ, ರವದಿ ಬೆಳೆದ್ರಿಂದನ ಇದಕ್ಕೆ ಗಾಳಿ ಬೆಳಕ ಭಾಳ ಆಡ್ತೈತಿ. ಭಾಳ ಆಡೋದ್ರಿಂದ ಏನಾಕತ್ತಂತಂದ್ರೆ ಕಬ್ಬ ದಸ್ಪಷ್ಟಮಿಗೆ ಬೆಳಿತೈತಿ ಮತ್ತು ಆರೋಗ್ಯಕರವಾಗಿ ಬೆಳಿತೈತಿ ಅಂತ ಹೇಳ್ಕ್ಯಾರ. ನಾವು ಈ ಕಬ್ಬು ನೋಡ್ಕೊಡ್ದನ ಗುರ್ತಾಕತಿ ನೋಡಿರಿ. ಕಬ್ಬ ಈ ಥರ ಆಗೈತಿ ನೋಡಿರಿ. ಇದು ಒಂದ ಗಡ್ಡೆಗಿನ ಕಬ್ಬ ಇಲ್ಲಂತಂದ್ರೂ ನೋಡಿರಿ, ಒಂದು ಇಪ್ಪತ್ತರಿಂದ ಮೂವತ್ತು ಕಬ್ಬ ಆಗೈತಿ ನೋಡಿರಿ. ಈ ಸದ್ಯ ಈ ಕಬ್ಬಿಗೆ ಏಳು ತಿಂಗಳ ಎಳಬಳ ಕಬ್ಬ ಐತಿ. ಕಬ್ಬನು ಫುಲ್ ಹೆಲ್ಲಿ ಐತಿ ಅಂತ ಹೇಳ್ಕ್ಯಾರ ನಮಗೆ ನೋಡ್ಕೊಂಡ್ರೆ ಗುರ್ತಾಕತಿ. ನೋಡ್ರಿ, ಈಗ ಇದನ್ನು ನೋಡಿದ ಕೂಡಲೇ ಏನು ಅನ್ಸ್ಪತ್ತಂತ್ರ, ಇದಕ್ಕೆ ಕಾರಣ ಏನು, ಅದಕ್ಕೆ ಗಾಳಿ ಬೆಳಕು ಆಡೈತಲ್ಲ ಅದರಿಂದ ಕಬ್ಬ ಈ ಥರನಾಗ ಆಗೈತೆ ಅಂತ ಹೇಳ್ಕ್ಯಾರ ನಾ ಹೇಳ್ತೇನೆ.
ಮತ್ತು ಈ ಎರಡನೇ ಇದ್ದಾಗ ಎರಡನೇದಾಗಿ ನಾ ಏನು ಹೇಳ್ತಂತಂತಂದ್ರೆ ಕಬ್ಬಿನ ಮರಿ ಒಟ್ಟ ಸಾಯೋದಿಲ್ಲ. ನೋಡ್ತಾರಲ್ಲ ನೋಡ್ರಿ, ಒಂದೊಂದು ಸಾಲ ಒಂದೊಂದು ತೆಕ್ಕೆ ಗತ್ರ ಆಗೈತಿ ಅದು ನೋಡ್ರಿ. ನೋಡ್ತಾರಲ್ಲ, ಇದು ಇದು ಸಾಲ. ನಂತರ ನೋಡಿ ಇದು ಸಾಲ, ಇದು ನಾಲ್ಕು ಪುಟ್ಟಿನ ಸಾಲ, ನಾಲ್ಕು ಪುಟ್ಟಿನ ಸಾಲ ಎಲ್ಲ ಕುಡಿಯೇ ಬಿಟ್ಟಾವು ನೋಡ್ರಿ. ಈ ಸಾಲಿನ ಈ ಸಾಲಿಗೆ ನಾಲ್ಕು ಪೂಟ ನೋಡ್ರ ತೋರಿಸ್ತಾನೆ. ಆಮೇಲೆ ಈ ಸಾಲಿಂದ ಈ ಸಾಲಿಗೆ ನಾಲ್ಕು ಪುಟ, ಮತ್ತು ಈ ಸಾಲಿಂದ ಈ ಸಾಲಿಗೆ ನಾಲ್ಕು ಪುಟ ನೋಡ್ರಿ. ಇವೆಲ್ಲ ಕಬ್ಬು ಎಲ್ಲ ಕುಡೇ ಬಿಟ್ಟಾವು. ಮತ್ತು ರವದಿ ಬರಿಂದ ಏನು ನಮಗೆ ಬೆನಿಫಿಟ್ ಅಂತಂದ್ರೆ ಕಬ್ಬಿನ ಮರಿ ಒಟ್ಟ ಸಾಯೋದಿಲ್ಲ ನೋಡ್ರಿ. ಎಷ್ಟು ಕಬ್ಬತ್ತಲ್ಲ ಅಷ್ಟೆಲ್ಲ ಕಬ್ಬು ಆಗೈತಿ ಇರ್ತೈತೆ ಅಂತ ಹೇಳ್ಕ್ಯಾರ. ನಾವು ತದ್ರೂಪ ಏನೆಲ್ಲ ನಮಗೆ ನೋಡುವುದನ್ನ ಗೊತ್ತಾಕತಿ ನೋಡ್ರಿ. ಕಬ್ಬ ಇಷ್ಟು ಹೈಟ್ ಐತಿ ಹೈಟ್ ಐತಿ. ಆಮೇಲೆ ನಾನು ಸಂಪೂರ್ಣ ರವದಿ ಬಳಸ್ಯಾನ ನೋಡ್ತಾರಲ್ಲ ನೋಡ್ರಿ. ಅದಕ್ಕಾಗಿ ನಾನು ರೈತ ಮಿತ್ರ ಏನು ಹೇಳ್ತಂತಂದ್ರೆ ರವದಿ ಬಳಸೋದ್ರಿಂದ ನಮಗೆ ಬೆನಿಫಿಟ್ಪ ಅಂತಂದ್ರೆ ಎತ್ತು ನೋಡ್ರೆ ನಮ್ಮ ಮರಿನೂ ಸಾಯೋದಿಲ್ಲ. ಮತ್ತು ಒಂದು ಸೈಡ್ ನೋಡಿದ್ರೆ ಕಬ್ಬಿಗೆ ಗಾಳಿ ಬೆಳಕು ಆಡ್ತೈತಿ. ಗಾಳಿ ಬೆಳಕು ಆಡ್ತಿ ಅಂತಂದ್ರೆ ಕಬ್ಬ ಜಬರ್ದಸ್ತ್ ಗಟ್ರಕತಿ ನೋಡ್ರ. ಈ ಥರ ನೋಡ್ರಿ, ಈ ಥರಾಗಿ ನೋಡ್ರಿ ಗಟ್ರಕದಂತ ಹೇಳ್ಕ್ಯಾರ. ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನಮ್ಮ ಹಿರಿಯರು ಈ ಕಬ್ಬಿನ ಬಗ್ಗೆ ಒಂದಷ್ಟು ವಿಷಯ ಹೇಳಿದ್ರು. ಅದೇನಪ್ಪ ಅಂತಂತಂದ್ರೆ ದೇವರ ಎಲ್ಲ ಪ್ರಾಣಿ ಬಂತು, ಆಮೇಲೆ ಪಕ್ಷಿಗಳಿಗೆ ಬಂತು, ಯಾವುದೇ ಜೀವಿಗಾಗಲಿ ಒಂದು ರಕ್ಷಣೆ ಮಾಡೋಕೆ ಒಂದು ಅಂಗಾಂಗ ಕೊಟ್ಟ ಅಂತ ಕ್ಯಾರ ಹೇಳ್ತಿದ್ರು. ಅದು ಏನಪ್ಪ ಅಂತಂತಂದ್ರೆ ಈಗ ಮನುಷ್ಯರಿಗೆ ದೇವರ ಕೈ ಕೊಟ್ಟಾನ ತನ್ನ ರಕ್ಷಣೆ ಮಾಡ್ಕೋಕ. ಆಮೇಲೆ ದನಗಳಿಗೆ ಕೋಡು ಕೊಟ್ಟಾನ, ಅದು ತನ್ನ ರಕ್ಷಣೆ ಮಾಡ್ಕೋಕ. ಆಮೇಲೆ ಈ ಜಾಲಿ ಗಿಡಕ್ಕೆ ಮುಳ್ಳು ಕೊಟ್ಟಾನ. ನಂತರ ಈ ನಮ್ಮ ಗೊಂಜಾಳದಂಥ ಪೀಕುಗಳಿಗೆ ಮ್ಯಾಲೆ ಗೊಂಜಾಳ ತನಿಗೆ ಮುಸುಕು ಹಾಕೋಕ ಮ್ಯಾಲೆ ಪುಚ್ಚ ಕೊಟ್ಟಾನ. ಅದರಂತೆ ಈ ನಮ್ಮ ಕಬ್ಬತ್ತಲ್ಲ ನೋಡತ್ತವಲ್ಲ, ಈ ಕಬ್ಬಿಗೆ ತನ್ನ ಕಣ್ಣು ತಾ ರಕ್ಷಣೆ ಮಾಡ್ಕೋಕ ರಮದಿ ಕೊಟ್ಟಾನ ನೋಡತ್ತವಲ್ಲ. ಈಗ ನಾವು ಕಬ್ಬು ನೋಡತ್ತವಲ್ಲ, ಈ ಕಬ್ಬಿಗೆ ಪ್ರತಿಯೊಂದು ಕಬ್ಬಿಗೂ ಕಣ್ಣದಾವು. ಈ ಕಣ್ಣ ರಕ್ಷಣೆ ಮಾಡ್ಕೋಕ ದೇವರ ರಮದಿ ಕೊಟ್ಟಾನ. ಈಗ ನಾವು ರವದಿ ಹೆಂಗೆ ಸುಲಿತೇವಲ್ಲ, ಈ ರವದಿ ಸುಳ್ದಂಗೆ ಈ ಕಬ್ಬ ಬೆಳವಣಿಗೆ ಭಾಳ ಆಕತ್ತಂತ ಹೇಳ್ಕ್ಯಾರ ನಮ್ಮ ಹಿರಿಯರು ನಮ್ಗೆ ಹೇಳ್ತಿದ್ರು.
ಅದು ಯಾಕೆ ಬೆಳಿತೈತಪ್ಪ ಅಂತಂತಂದ್ರೆ ಈ ಕಬ್ಬಿನ ಕಣ್ಣು ಅದಾವಲ್ಲ, ಈ ಕಣ್ಣು ನಾವು ಒಂದು ರವದಿ ಸುಲಿದ ಕೂಡಲೇ ಅವಕ್ಕೆ ಗುರ್ತಾಕತ್ತಂತ. ನಮ್ಮನ್ನು ನಾವು ಈಗ ಸದ್ಯ ನಾವು ಅನಾಹುತದಾಗದೇವು ಅಂತ ಅವು ನಾವು ರವದಿ ಸುಲಿಕೊಡೋನ ಗುರ್ತಾಕತ್ತಂತ. ಅದಕ್ಕೆ ನಾವು ರವದಿ ಹೆಂಗೆ ಹೆಂಗೆ ಸುಲಿತೇವಲ್ಲ ಹಂಗಂಗೆ ತಾವು ತಮ್ಮ ತಾವು ರಕ್ಷಣೆ ಮಾಡಿಕೊಳಕ್ಕೆ ಉದ್ದ ಉದ್ದ ಬೆಳಿತೈತೆ ಅಂತ ಹೇಳ್ಕ್ಯಾರ ನಮ್ಮ ಹಿರಿಯರು ಈ ವಿಷಯ ನಮ್ಗೆ ಹೇಳ್ತಿದ್ರು. ಮತ್ತು ನಾವು ರವದಿ ಸುಲಿಯೋದ್ರಿಂದ ನಮಗೆ ಇನ್ನೂ ಒಂದು ಏನು ಲಾಭ ಅಂತಂತಂದ್ರೆ, ನಾವು ಕಬ್ಬುಗಳು ರವದಿ ಸುಲಿದು ತಳದಾಗ ಹೋಗಿದ್ರಿಂದನ ಏನಾಕತ್ತ ಅಂತಂದ್ರೆ, ರವದಿ ಸುಲಿದಕ್ಯಾರ ಒಮ್ಮೆ ನಾವು ಚೆಂದಾಗಿ ನೀರು ಹಾಯಿಸಿ ಬಿಟ್ಟು ಅಂತಂತಂದ್ರೆ ಅದು ತಂಪು ಹಿಡ್ಕೊತೈತಿ. ತಂಪು ಹಿಡ್ಕೊಂತಂತಂದ್ರೆ ನಮಗೆ ಒಂದು ನೀರು ನಮಗೆ ಆಟೋಮೆಟಿಕ್ಕಾಗಿ ಏನು ತಪ್ಪಿದ್ರೂ ಅದು ತನ್ನ ಪಿಕಪ್ದೊಳಗನ ಹಸಿ ಹಿಡ್ಕೊಂಡಿರ್ತದೆ ಅಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಯಾಕಂದ್ರೆ ನಾವು ನೀರು ಹಾಯಿಸಿ ಸ್ವಾಗಿ ಸುಲಿಸ್ಕ್ಯಾರ ನೀರು ಹಾಯಿಸಿದ್ವು ಅಂತಂತಂದ್ರೆ ಅದು ಭೂಮಿ ತಂಪು ಹಿಡ್ಕೊತೈತಿ. ನಮಗೆ ಮಳೆಗಾಲದಾಗ ಒಮ್ಮೆ ಮಳೆ ಹೋದ್ರೂ ತನ್ನ ಲೆವೆಲ್ದಾಗ ಹಸಿ ಕಾಕೊಂಡಿರ್ತದೆ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ಈ ಸ್ವಾಗಿ ಸುಲಿದು ಒಗದ ಮ್ಯಾಲೆ ನಂತರ ಈ ನಾವು ಕಬ್ಬು ಕಟಾವು ಆಕತ್ತಲ್ಲ, ಕಬ್ಬು ಕಟಾವು ಆದ ಮ್ಯಾಲೆ ನಾವು ಇದನ್ನು ಸ್ವಾಗಿ ಪುಡಿ ಮಾಡಿ ಹಂಗೆ ಬಿಟ್ಟು ಅಂತಂತಂದ್ರೆ ಪರಿಪಕ್ವವಾದ ಗೊಬ್ಬರನೂ ಹಾಕದಂತ ಹೇಳ್ಕ್ಯಾರ. ಈ ವಿಶೇಷ ಮೇಲೆ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ನಾವು ಕಬ್ಬು ಕಡ್ದ ಮೇಲೆ ಸ್ವಾಗಿ ಹಿಂಗೆ ಬಿಟ್ಟು ಅಂತಂತಂದ್ರೆ, ಸ್ವಾಗಿ ಹಂಗೆ ಬಿಟ್ಕ್ಯಾರ ನಾವು ನೀರು ಹಾಯಿಸಿ ಬಿಟ್ಟು ಅಂತಂತಂತಂದ್ರೆ ಸ್ವಾಗೆಲ್ಲ ಕೊಳಿತೈತಿ. ಆಮೇಲೆ ಭೂಮಿ ನಮ್ಮ ತಂಪು ಹಿಡಿತೈತಿ. ಮತ್ತು ಸ್ವಾಗಿ ಇರ್ತ ನಾವು ನೀರು ಹಾಯಿಸಿದ್ವು ಅಂತಂತಂದ್ರೆ ನಮ್ಮ ಹೊಲ ಎಲ್ಲ ಎರೆಹುಳ ಹಾಕಾವು. ಎರೆಹುಳ ಆದವು ಅಂತಂತಂದ್ರೆ ಬೆಳೆ ಬಂಪರ್ ಬರ್ತೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಈಗೇನು ಸ್ವಾಗಿ ಬಿಟ್ಟಿರ್ತೇವಲ್ಲ, ಆ ಸ್ವಾಗಿ ಬುಡಕ್ಕೆ ತಂಪು ಹಿಡ್ಕೊಂಡು ಕ್ಯಾರ ಎರೆಹುಳ ಆದವು ಅಂತಂತಂದ್ರೆ ಎರೆಹುಳ ಈಗ ನಮ್ಮ ಮಣ್ಣನ್ನು ಆಮೇಲೆ ಸ್ವಾಗಿನ ತಿಂದು ಕ್ಯಾರ ಪರಿಪಕ್ವವಾದ ಗೊಬ್ಬರ ಮಾಡ್ತಾವು. ಪರಿಪಕ್ವವಾದ ಗೊಬ್ಬರ ಆತಂತಂತಂದ್ರೆ ಕಬ್ಬು ಫುಲ್ ಜಬರ್ದಸ್ತ್ ಬೆಳಿತೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ನನ್ನ ರೈತ ಮಿತ್ರನ ಇನ್ನೊಂದು ಏನು ಹೇಳ್ತಂತಂದ್ರೆ, ನಾವು ರವದಿ ಸುಲಿಬೇಕಾದ್ರೆ ಹಸಿ ರವದಿ ಒಟ್ಟು ಸುಲಿದಂಗೆ ಏನು ನೋಡತ್ತವಲ್ಲ, ಈಗ ನಮ್ಮದು ರವದಿ ಕಬ್ಬಿನಾಗ ಎಷ್ಟು ಒಣಗಿರ್ತೈತಲ್ಲ, ಒಣಗಿದ ರವದಿ ಅಷ್ಟು ನಾವು ಸುಲಿಬೇಕು. ನಾವು ಹಸಿ ರವದಿ ಸುಲಿದ್ವು ಅಂತಂತಂತಂದ್ರೆ ಇದು ಕಬ್ಬಿಗೆ ಏನಾಕತ್ತಪ್ಪ ಅಂತಂದ್ರೆ ಒಂದು ನಂಜು ರೋಗ ಬಂದಂಗೆ ಆಕತಿ. ಆಮೇಲೆ ಕಬ್ಬಿನ ಬೆಳವಣಿಗೆ ಆಗೋಲ್ಲ. ಅದಕ್ಕಾಗಿ ಕಬ್ಬಿನ ರವದಿ ಎಷ್ಟು ಒಣಗಿರ್ತೈತಲ್ಲ ಅಷ್ಟನ್ನು ನಾವು ಸುಲಿಯೋದ್ರಿಂದ ಬಂಪರ್ ಆಕದಂತ ಕ್ಯಾರ.
ಮತ್ತು ಇನ್ನೊಂದು ಏನು ಹೇಳ್ತಾ ಅಂತಂದ್ರೆ, ಇದು ಎಸ್ ಎನ್ ಕೆ ಕಬ್ಬ. ಇದು ಎಸ್ ಎನ್ ಕೆ ಕಬ್ಬ ನಾವು ರವದಿ ಸುಲಿದ್ರೂ ಇದನ್ನು ನರಿ ಮಾತ್ರ ಒಟ್ಟು ಕಡಿದಿಲ್ಲ. ಯಾಕಂತಂದ್ರೆ ಈ ಕಬ್ಬ ಭಾಳ ಹಾಡೈತಿ. ಅದಕ್ಕಾಗಿ ಎಸ್ ಎನ್ ಕೆ ಕಬ್ಬು ಹಾಕಿ ನಾವು ರವದಿ ಬೆಳೆದವು ಅಂತಂತಂದ್ರೆ ಇದನ್ನು ಈ ಕಬ್ಬನ್ನು ನರಿ ಒಟ್ಟು ಕಡಿಲ್ಲ ಅಂತ ಹೇಳ್ಕ್ಯಾರ ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಹೇಳ್ತೇನೆ. ಮತ್ತು ಇನ್ನೊಂದು ಏನು ವಿಷಯ ಅಂತಂದ್ರೆ, ನಾವು ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬು ಹಾಕ್ಯಾವಲ್ಲ, ನಾವು ಈ ಕಬ್ಬು ಹಾಕಿಕ್ಯಾರ ರವದಿ ಬೆಳಿಬಾರ್ದು. ಯಾಕಂತಂದ್ರೆ ಆ ಈ ಕಬ್ಬು ಹಾಕಿ ನಾವು ರವದಿ ಬೆಳೆದವು ಅಂತಂತಂದ್ರೆ ಇದಕ್ಕೆ ನರಿ ಭಾಳ ಕಾಟ. ಯಾಕಂದ್ರೆ ಎಂಬತ್ತಾರು ಜೀರೋ ಮೂವತ್ತೇಳು ಕಬ್ಬು ಏನೈತಿ, ಅದು ಭಾಳ ಸಣ್ಣ ಆಕತಿ, ನರಿಗೆ ತಿನ್ನಕ್ಕೆ ಚಲೋ ಆಕತಿ, ಭಾಳ ಮೆದು ಆಕತಿ ಮತ್ತು ಕಬ್ಬು ಭಾಳ ಸ್ವೀಟ. ಅದಕ್ಕಾಗಿ ನಾವು ಎಂಬತ್ತಾರು ಜೀರೋ ಮೂವತ್ತೆರಡು ಕಬ್ಬು ಹಾಕಿದ್ವು ಅಂತಂದ್ರೆ ಈ ಕಬ್ಬು ಒಟ್ಟು ಬೆಳಿಬಾರ್ದು ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಮತ್ತು ನಮ್ಮ ಕಬ್ಬು ಒಳಗೆ ನರಿ ಭಾಳ ಕಾಟ ಆಗಾಕೈತಪ್ಪ ಅಂತಂತಂದ್ರೆ ಈಗೇನು ಹೊಸ ಟೆಕ್ನಿಕ್ ಅದರೊಳಗನ ಈಗ ಔಷಧ ಬಂದೈತಿ. ಈಗ ನಾವು ಕಬ್ಬಿನ ಹೊಲ ಸುತ್ತ ಹದಿನೈದು ದಿವಸಕ್ಕೊಮ್ಮೆ ನಾವು ನಮ್ಮ ಕಬ್ಬಿನ ಹೊಲ ಸುತ್ತ ಒಮ್ಮೆ ನಾವು ಈ ನರಿ ಔಷಧ ಹೊಡೆದು ಅಂತಂತಂದ್ರೆ ನರಿ ಕಬ್ಬಿನೊಳಗೆ ಒಟ್ಟು ಹೋಗುದಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತೇನೆ. ಇದೆಲ್ಲ ನಮಗೆ ಈ ಕಬ್ಬುಗಳಿಗೆ ಇಲಿ ಕಾಟ ಭಾಳ ಆಗಾಕೈತಪ್ಪ ಅಂತಂತಂದ್ರೆ ಇಲಿಗೆ ಸಮಲ್ಲ ಈಗ ನಮ್ಮ ಹೊಸ ಟೆಕ್ನಿಕ್ದೊಳಗನ ಏನು ಏನು ಔಷಧ ಬಂದವಲ್ಲ, ಇವನ್ನ ನಾವು ನಮ್ಮ ವ್ಯವಸಾಯದಾಗ ಅಳವಡಿಸಿಕೊಂಡೆವು ಅಂತಂತಂತಂದ್ರೆ ನಮ್ಮ ಇಳುವರಿ ಬಂಪರ್ ಆಕತಿ. ಇಳುವರಿ ಬಂಪರ್ ಆತಪ್ಪ ಅಂತಂತಂತಂದ್ರೆ ನಮ್ಮ ಭಾಳ ಬಂಗಾರ ಆಕತ್ತಂತ ಕ್ಯಾರ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.